ನಮಸ್ಕಾರ ಸ್ನೇಹಿತರೆ, ಬಿಗ್ ಬಾಸ್ ಕನ್ನಡ ಹನ್ನೊಂದು ಕಾರ್ಯಕ್ರಮ ಮುಗಿದು ಐದು ತಿಂಗಳಾಗಿದೆ. ಇನ್ನೇನು ಬಿಗ್ ಬಾಸ್ ಕನ್ನಡ ಹನ್ನೆರಡು ಕಾರ್ಯಕ್ರಮ ಶುರುವಾಗಲಿದೆ. ಇದು ನಾನು ನಡೆಸಿಕೊಡುವ ಕಟ್ಟ ಕಡೆಯ ಸೀಸನ್ ಅಂತ ಕಳೆದ ಬಾರಿಯೇ ಕಿಚ್ಚ ಸುದೀಪ್ ಹೇಳ್ಬಿಟ್ಟಿದ್ರು. ಹೀಗಾಗಿ ಈ ಬಾರಿ ಬಿಗ್ ಬಾಸ್ ಹೋಸ್ಟ್ ಆಗಿ ಕಿಚ್ಚ ಸುದೀಪ್ ಮುಂದುವರಿಯುತ್ತಾರೋ ಇಲ್ವೋ ಎಂಬ ಅನುಮಾನ ವೀಕ್ಷಕರ ವಲಯದಲ್ಲಿದೆ. ಈ ಮಧ್ಯೆ ಈ ಬಾರಿ ಬಿಗ್ ಬಾಸ್ ಶೋಗೆ ಯಾರೆಲ್ಲ ಬಂದರೆ ಚೆನ್ನ ಎಂಬ ಚರ್ಚೆಯು ಸೋಷಿಯಲ್ ಮೀಡಿಯಾದಲ್ಲಿ ನಡೆಯುತ್ತಿದೆ. ಬಿಗ್ ಬಾಸ್ ಹೇಳಿ ಕೇಳಿ ಅತಿ ದೊಡ್ಡ reality show. Bigg Boss history ತೆಗೆದು ನೋಡಿದರೆ ವಿವಾದಾತ್ಮಕ ವ್ಯಕ್ತಿಗಳೇ ಸ್ಪರ್ಧಿಗಳಾಗಿದ್ದಾರೆ. ಹೀಗಾಗಿ ಈ ಬಾರಿಯೂ ವಿವಾದಕ್ಕೆ ಗ್ರಾಸವಾದ, ಹೆಚ್ಚು ಮೀಡಿಯಾ ಅಟ್ರಾಕ್ಷನ್ ಪಡೆದ ವ್ಯಕ್ತಿಗಳ ಮೇಲೆ ವೀಕ್ಷಕರ ಕಣ್ಣು ಇದೆ. ಅದರಲ್ಲೂ ಈ ಜೋಡಿಗಳು ಈ ಬಾರಿ ಬಿಗ್ ಬಾಸ್ ಮನೆಗೆ ಬಂದು ಬಿಟ್ಟರೆ ಟಿಆರ್ಪಿ ಕಿತ್ಕೊಂಡ್ ಬರೋದು ಗ್ಯಾರಂಟಿ ಅಂತಿದ್ದಾರೆ ವೀಕ್ಷಕರು. ಅಂದಹಾಗೆ ಆ ಜೋಡಿಗಳು ಯಾರಂದ್ರೆ ಇಲ್ಲಿದೆ ನೋಡಿ. ರೀಲ್ಸ್ ರೇಷ್ಮಾ. ಸೋಷಿಯಲ್ ಮೀಡಿಯಾದಲ್ಲಿ ಬಗೆ ಬಗೆಯ ಡ್ಯಾನ್ಸ್ ರೀಲ್ಸ್ ಮಾಡೋದ್ರಲ್ಲಿ ರೀಲ್ಸ್ ರೇಷ್ಮಾ ಫೇಮಸ್. ಇತ್ತೀಚೆಗಂತೂ ಎಲ್ಲಾ ಸೆಲೆಬ್ರಿಟಿ ಫಂಕ್ಷನ್ಗಳಿಗೂ ರೀಲ್ಸ್ ರೇಷ್ಮಾ ಹಾಜರಾಗ್ತಾರೆ. ಈಗಾಗಲೇ ಕಿಚ್ಚಿಗಿಲಿಗಿಲಿ ಶೋನಲ್ಲಿ ರೀಲ್ಸ್ ರೇಷ್ಮಾ ಸ್ಪರ್ಧಿಸಿದ್ದರು. ಒಂದ್ ವೇಳೆ ರೀಲ್ಸ್ ರೇಷ್ಮಾ ಬಿಗ್ ಬಾಸ್ಗೆ ಬರ್ತಾರಾ ನೋಡ್ಬೇಕಿದೆ. ನವೀನ್. ರೀಲ್ಸ್ ರೇಷ್ಮಾ ಜೊತೆಗೆ ಡ್ಯಾನ್ಸ್ ಮಾಡೋದು ನವೀನ್. ರೀಲ್ಸ್ ನಲ್ಲಿ ಪೇರ್ ಆಗಿರುವ ಇವರಿಬ್ಬರು ಬಿಗ್ ಬಾಸ್ ಮನೆಯಲ್ಲಿ ಒಟ್ಟಿಗೆ ಲಾಕ್ ಆದ್ರೆ ಹೇಗಿರುತ್ತೆ? ಆನಂದ್ ಗುರೂಜಿ. ಬಿಗ್ ಬಾಸ್ ಶೋನಲ್ಲಿ ಈ ಹಿಂದೆ ಬ್ರಹ್ಮಾಂಡ ಗುರೂಜಿ, ಆರ್ಯವರ್ಧನ್ ಗುರೂಜಿ, ಸಂಖ್ಯಾಶಾಸ್ತ್ರಜ್ಞ ಜ ಶ್ರೀನಿವಾಸನ್, ಸಮೀರ್ ಆಚಾರ್ಯ ಸ್ಪರ್ಧಿಸಿದರು. ಈ ಬಾರಿ ಆನಂದ್ ಗುರೂಜಿ ಸ್ಪರ್ಧಿಸ್ತಾರ ನೋಡ್ಬೇಕಿದೆ. ದಿವ್ಯಾ ವಸಂತ. ನ್ಯೂಸ್ ಆಂಕರ್ ದಿವ್ಯಾ ವಸಂತ ವಿರುದ್ಧ ಆನಂದ್ ಗುರೂಜಿ ಪೊಲೀಸ್ ಠಾಣೆ ಮೆಟ್ಟಿಲೇರಿದ್ದರು. ಒಬ್ಬರ ಮೇಲೆ ಮತ್ತೊಬ್ಬರು ಆರೋಪ ಪ್ರತ್ಯಾರೋಪಗಳನ್ನ ಮಾಡಿದ್ದರು. ಒಂದ್ ವೇಳೆ ಇವರಿಬ್ಬರು ಬಿಗ್ ಬಾಸ್ ಮನೆಗೆ ಬರ್ತಾರ ನೋಡ್ಬೇಕಿದೆ. ಮಡೆನೂರ್ ಮನು. ಅತ್ಯಾಚಾರ, ಗರ್ಭಪಾತದ ಆರೋಪದ ಮೇಲೆ ಇತ್ತೀಚೆಗಷ್ಟೇ ಜೈಲಿಗೆ ಹೋಗಿ ಬಂದವರು ಮಡೆನೂರ್ ಮನು. ಶಿವಣ್ಣ, ಧ್ರುವ ಸರ್ಜಾ, ದರ್ಶನ್ ಬಗ್ಗೆ ಮಡೆನೂರ್ ಮನು ಮಾತನಾಡಿದ್ದಾರೆ ಎನ್ನಲಾದ ಆಡಿಯೋ ಸಹ ವೈರಲ್ ಆಗಿದೆ. ಒಂದ್ ವೇಳೆ ಮಡೆನೂರ್ ಮನು ಬಿಗ್ ಬಾಸ್ ಶೋಗೆ ಬಂದ್ರೆ ಹೇಗಿರುತ್ತೆ? ಮಿಂಚು. ಕಾಮಿಡಿ ಕಿಲಾಡಿಗಳು ಖ್ಯಾತಿಯ ಹಾಸ್ಯ ಕಲಾವಿದೆ ಮಿಂಚು. ಕೆಲವು ಸೀರಿಯಲ್ಗಳಲ್ಲೂ ಮಿಂಚು ಅಭಿನಯಿಸಿದ್ದಾರೆ. ಮಡೆನೂರ್ ಮನು ಜೊತೆಗೆ ಹಲವು ರೀಲ್ಸ್ ಮಾಡಿದ್ದಾರೆ ಮಿಂಚು. ಒಂದ್ ವೇಳೆ ಇವರಿಬ್ರು ಬಿಗ್ ಬಾಸ್ ಮನೆಯಲ್ಲಿ ಜೋಡಿಯಾಗಿ ಬರ್ತಾರ ನೋಡ್ಬೇಕಿದೆ. ಇನ್ನು ವರುಣ್ ಆರಾಧ್ಯ, ವರ್ಷ ಕಾವೇರಿ, ಕಿಪಿ ಕೀರ್ತಿ ಇವರೆಲ್ಲರೂ ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ಆಕ್ಟಿವ್ ಆಗಿದ್ದಾರೆ. ಇವರೆಲ್ಲರೂ ಬರ್ತಾರ ನೋಡ್ಬೇಕಿದೆ. ಇನ್ನ ಕಿಚ್ಚ ಸುದೀಪ್ ಅವರು ಈ ಬಾರಿ ಬರೋದಾದ್ರೆ ಒಂದು ಕಂಡೀಷನ್ ನ ಹಾಕಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಭಾರಿ ವಿವಾದ ಸೃಷ್ಟಿಸಿದ, ಸದ್ದು ಸುದ್ದಿ ಮಾಡಿದ ಇವರೆಲ್ಲರೂ ಬಿಗ್ ಬಾಸ್ ಶೋಗೆ ಬಂದರೆ ವೀಕ್ಷಕರ ಗಮನ ಸೆಳೆಯೋದು ಗ್ಯಾರಂಟಿ. ಅದರಿಂದ ಟಿಆರ್ಪಿ ಏರಿಕೆ ಆಗುವ ಸಾಧ್ಯತೆಯೂ ಇರುತ್ತೆ. ಆದ್ರೆ ವಿವಾದಾತ್ಮಕ ಸ್ಪರ್ಧಿಗಳು ಬೇಡ ಅಂತ ಕಿಚ್ಚ ಸುದೀಪ್ ಕಂಡೀಷನ್ ಹಾಕಿದ್ದಾರಂತೆ. ಅಂದ್ಮೇಲೆ ಇವರೆಲ್ಲ ಬಿಗ್ ಬಾಸ್ ಮನೆಯಲ್ಲಿ ನೋಡೋಕೆ ಚಾನ್ಸ್ ಇದೆಯಾ ಕಾದ್ ನೋಡ್ಬೇಕಿದೆ. ಸ್ನೇಹಿತರೆ, ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.